Modi Shah हो बर्बाद, हो बर्बाद, हो बर्बाद। मोदी शाह डूब मरो, डूब मरो, डूब मरो। जय फुले, जय भीम, जय भीम, जय भीम। इंकलाब जिंदाबाद, जिंदाबाद, जिंदाबाद। मोदी शाह हो बर्बाद, हो बर्बाद, हो बर्बाद।
Ambedkar, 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 Ambedkar. Ambedkar, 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 Ambedkar. ಎಲ್ಲರ ಉಸಿರು ಅಂಬೇಡ್ಕರ್. ಅಂಬೇಡ್ಕರ್, ಅಂಬೇಡ್ಕರ್. ಕರುಳಿನ ಕೂಗು ಅಂಬೇಡ್ಕರ್.
ಅಮಿತ್ ಶಾ ಅನ್ನುವಂಥ ಈ ದೇಶದ ಗೃಹ ಮಂತ್ರಿ ತನ್ನ ಮೂರ್ಖತನದ ಪರಮಾವಧಿಯನ್ನ ಆತ ಪ್ರದರ್ಶನ ಮಾಡಿದ್ದಾನೆ. ಪ್ರಜಾಪ್ರಭುತ್ವದ ಕಾವಲುಗಾರ ಆಗಬೇಕಾದವನು ಪ್ರಜಾಪ್ರಭುತ್ವವನ್ನು ಕೊಲ್ಲುವ ಕೆಲಸವನ್ನ ಮಾಡ್ತಾ ಇರೋದು ಈ ದೇಶದ ಬಹಳ ದೊಡ್ಡ ದುರಂತ. ಆತನಿಗೆ ಆ ಸ್ಥಾನದಲ್ಲಿರುವಂಥ ಯಾವ ಯೋಗ್ಯತೆಯೂ ಕೂಡ ಇಲ್ಲ. ಯಾಕೆ ಅಂತಂದ್ರೆ ಇವರೆಲ್ಲರೂ ಮನುಷ್ಯ ವಿರೋಧಿಗಳು, ಸಮಾನತೆಯ ವಿರೋಧಿಗಳು. ಬಾಬಾ ಸಾಹೇಬರು ಏನು ಸಂವಿಧಾನದಲ್ಲಿ ಹೇಳಿದರೋ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಅನ್ನುವಂಥದ್ದು, ಪ್ರೀತಿ, ಮೈತ್ರಿ, ಕರುಣೆ, ಇದ್ಯಾವುದು ಕೂಡ ಇವರಿಗೆ ಬೇಕಾಗಿಲ್ಲ. ಇವರಿಗೆ ಬೇಕಾಗಿರೋದು ಬ್ರಾಹ್ಮಣ್ಯದ ಅಜೆಂಡಾ ಒಂದು ಮಾತ್ರ ಇವರಿಗೆ ಬೇಕಾಗಿರೋದು. ಆದ್ದರಿಂದ ಮತ್ತೆ ಮತ್ತೆ ಈ ರೀತಿಯ ಸಂವಿಧಾನವನ್ನು ಅಪಮಾನಿಸುವಂತಹ ಮತ್ತು ಈ ದೇಶದ ಬಹುಜನರನ್ನ ಅವಮಾನಿಸುವಂತಹ, ಬಾಬಾ ಸಾಹೇಬರನ್ನ ಅವಮಾನಿಸುವಂತಹ ಕೆಲಸವನ್ನ ಮತ್ತೆ ಮತ್ತೆ ಇವರು ಮಾಡ್ತಾ ಇರ್ತಾರೆ. ಇದನ್ನ ಈ ದೇಶದ ಬಹುಜನರು ಯಾವುದೇ ಕಾರಣಕ್ಕೂ ಕ್ಷಮಿಸೋಕೆ ರೆಡಿ ಇಲ್ಲ. ಈಗಾಗಲೇ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಇದ್ರ ಬಗ್ಗೆ ಸರಿಯಾದ ಉತ್ತರವನ್ನ ಈ ನಾಡಿನ ಎಲ್ಲ ನೊಂದವರು ಕೊಟ್ಟಿದ್ದಾರೆ. ಈಗ ಮತ್ತೆ ಇದನ್ನ ಬೇರು ಸಮೇತ ಇದನ್ನ ಕಿತ್ತಾಕದೆ ಹೋದ್ರೆ ಈ ದೇಶದ ಪ್ರಜಾಪ್ರಭುತ್ವಕ್ಕೆ ಅದು ಗಂಡಾಂತರ ಬರುತ್ತೆ. ಆದ್ರಿಂದ ಈ ಹುಳಗಳನ್ನ, ಈ ಕ್ರಿಮಿಗಳನ್ನ ಬೇರು ಸಮೇತ ಕಿತ್ತಾಕ ಮಾತ್ರ ಪ್ರಜಾಪ್ರಭುತ್ವಕ್ಕೆ ಉಳಿಗಾಲ ಇದೆ. ಅದು ಆ ನಿಟ್ಟಿನೊಳಗಡೆ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿದೆ. ಯಾಕಂದ್ರೆ ಬಾಬಾ ಸಾಹೇಬರು ಇವತ್ತು ಮತ್ತೆ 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 ಪ್ರಸ್ತುತ ಆಗ್ತಾ ಇದ್ದಾರೆ ಅಂತಂದ್ರೆ ಅದು ಈ ಪ್ರಜಾಪ್ರಭುತ್ವದ ಗೆಲುವು ಅಂತ. ಯಾಕೆ ಅಂತಂದ್ರೆ ಇಲ್ಲಿನ ಎಲ್ಲರ ಹೆಣ್ಮಕ್ಳ ಆದಿಯಾಗಿ ಈ ಶೂದ್ರರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ರೈತರಿಗೆ, ಎಲ್ಲ ದುಡಿಯೋ ವರ್ಗದವರಿಗೆ ಬಾಬಾ ಸಾಹೇಬರು ಇವತ್ತು ಬೆನ್ನೆಲುಬಾಗಿದ್ದಾರೆ. ಅದು ಮತ್ತೆ ಮತ್ತೆ ಬಾಬಾ ಸಾಹೇಬ್ರನ್ನ ಓದ್ದಂಗೆ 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 ಎಚ್ಚರ ಅನ್ನೋದು ಈ ದೇಶದಲ್ಲಿ ಜಾಸ್ತಿ ಆಗ್ತಾ ಇದೆ. ಈ ಎಚ್ಚರ ಬಂದಂಗೆ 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 ಬಾಬಾ ಸಾಹೇಬರು ಮತ್ತೆ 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 ಪ್ರಸ್ತುತ ಆಗ್ತಾ ಇದ್ದಾರೆ. ಹಂಗಾಗಿ ಮುನ್ನೆಲೆಗೆ ಮತ್ತೆ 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 ಬರುವಂಥ ಸಂದರ್ಭ ಹೆಚ್ಚಾಗ್ತಾ ಇದೆ. ಈ ಹೇಳಿಕೆ ಹಿಂದಿನ ಮನಸ್ಥಿತಿ ಏನು ಅಂತ ಹೇಳಿದ್ರೆ, ಅವರಿಗೆ ಸಂವಿಧಾನವನ್ನು ಅಪ್ರಸ್ತುತಗೊಳಿಸಬೇಕು, ಬಾಬಾ ಸಾಹೇಬರನ್ನ ಅಪ್ರಸ್ತುತಗೊಳಿಸಬೇಕು. ಅದರ ಮೂಲಕ ಈ ದೇಶದ ಬಹುಜನರಿಗಿರುವಂಥ ಎಲ್ಲ ಸ್ವಾತಂತ್ರ್ಯವನ್ನ ಅವರು ತೆಗೆದಾಕಿ ಮತ್ತೆ ಈ ಬ್ರಾಹ್ಮಣ್ಯವನ್ನು ಏರುವುದರ ಮೂಲಕ, ಅದೇ ಅಸಮಾನತೆಯನ್ನು ಜಾರಿ ಮಾಡುವುದರ ಮೂಲಕ ಬ್ರಾಹ್ಮಣ್ಯದ ಪಾರಮ್ಯವನ್ನು ಸಾರಬೇಕು ಅವರು. ಅದಕ್ಕೋಸ್ಕರ ಇವರ ಗುಪ್ತ ಅಜೆಂಡವಾಗಿ ಇದನ್ನು ಅವರು ಇಟ್ಕೊಂಡು ನಿರಂತರವಾಗಿ ಈ ರೀತಿಯಾಗಿ ಸಂವಿಧಾನದ ಮೇಲೆ ದಾಳಿ ಮಾಡುವಂಥ, ಬಾಬಾ ಸಾಹೇಬರ ಆಲೋಚನೆಗಳ ಮೇಲೆ ದಾಳಿ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಕೂಡಲೇ ಆತನ್ನ ಕಿತ್ತು ಒಗೆಯಬೇಕು. ಮತ್ತೆ ಇನ್ಯಾವತ್ತೂ ಕೂಡ ಇಂತಹ ಕಳ್ಳರನ್ನ, ಕದೀಮರನ್ನ, ಪ್ರಜಾಪ್ರಭುತ್ವ ವಿರೋಧಿಗಳನ್ನ ನಾವು ಅಲ್ಲಿಗೆ ಬಿಟ್ಕೊಳ್ಬಾರದು.
ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರ ಹೇಳಿಕೆ ಏನಿದೆ ನಿಜಕ್ಕೂ ಖಂಡನೀಯ. ಅವರ ಮನಸ್ಸಿನಲ್ಲಿರುವಂತಹ ಅಸಹನೆ ಇದೆಯಲ್ಲ ಅಂಬೇಡ್ಕರ್ ಬಗ್ಗೆ, ಈ ದೇಶದ ಸಂವಿಧಾನದ ಬಗ್ಗೆ, ಈ ದೇಶದ ದಲಿತರ ಬಗ್ಗೆ, ಆ ಅಸಹನೆಯನ್ನ ಈ ರೀತಿಯಾಗಿ ಹೊರಗೆ ಹಾಕಿದಾರಷ್ಟೇ. ಆಮೇಲೆ ಅಮಿತ್ ಶಾ ಅವರು ಹೇಳ್ತಾರೆ, ಅಕಸ್ಮಾತ್ ಇಷ್ಟೇ ಅಂಬೇಡ್ಕರ್ ಅವ್ರ ಹೆಸರನ್ನ ಏನ್ ಹೇಳ್ತೀವಿ ಪದೇ ಪದೇ, ಅಷ್ಟು ಬಾರಿ ಏನಾದ್ರೂ ದೇವ್ರ ಹೆಸರು ಹೇಳಿದ್ರೆ ಸ್ವರ್ಗ ಪ್ರಾಪ್ತಿ ಆಗ್ತಿತ್ತು ಅನ್ನೋ ನಿಟ್ಟಿನಲ್ಲಿ ಹೇಳಿದ್ದಾರೆ. ಆದ್ರೆ ನಮ್ಗೆ ನಿಜಕ್ಕೂ ಒಂದ್ ಹೇಳ್ತೀನಿ, ನಮ್ಗೆ ಬಾಬಾ ಸಾಹೇಬ್ರೇ ದೇವರು. ನಾವು ಅವರು ಅಮಿತ್ ಶಾ ಅವ್ರು ಹೇಳುವಂತ ದೇವರು ನಮಗೆ ಸಾವಿರಾರು ವರ್ಷಗಳ ಕಾಲ ನಮಗೆ ಶೋಷಣೆ ಮಾಡ್ಕೊಂಡೇ ಬಂದಿದೆ. ಆದ್ರೆ ನಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ದೇವ್ರ ರೀತಿನಲ್ಲಿ ಅವ್ರು ನಮಗೆ ಸಾಮಾಜಿಕ ನ್ಯಾಯ ಕೊಟ್ಟಿದ್ದಾರೆ, ಶಿಕ್ಷಣ ಕೊಟ್ಟಿದ್ದಾರೆ, ಭೂಮಿ ಕೊಟ್ಟಿದ್ದಾರೆ, ಘನತೆಯಿಂದ ಬದುಕುವಂತ ಹಕ್ಕು ಕೊಟ್ಟಿದ್ದಾರೆ. ಹಾಗಾಗಿ ನಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ದೇವರು. ಆದ್ರೆ ನಮ್ಮ ದೇವರು ನಮ್ಮನ್ನು ಪೂಜೆ ಮಾಡಿ ಅಂತ ಹೇಳೋದಿಲ್ಲ, ಊದುಬತ್ತಿ ಬೆಳಗ್ಗೆ ಅಂತ ಹೇಳೋದಿಲ್ಲ, ಅಥವಾ ನಿಮ್ಗೆ ನಾನು ಸ್ವರ್ಗಕ್ಕೆ ಕಳಿಸ್ತೀನಿ ಅಂತ ಹೇಳೋದಿಲ್ಲ. ನಮ್ಮ ದೇವ್ರು ನಮ್ಗೆ ಹೇಳೋದು ಎಲ್ರಿಗೂ ಸಮಾನವಾಗಿ ಕಾಣಿ, ಜಾತಿ ಧರ್ಮ ಅಂತ ಭೇದ ಮಾಡಬೇಡಿ, ಪ್ರತಿಯೊಬ್ಬರಿಗೂ ಗೌರವದಿಂದ ಕಾಣಿ, ಮತ್ತೆ ಒಳ್ಳೆ ರೀತಿಯಿಂದ ಘನತೆಯಿಂದ ಬದುಕಿ ಅಂತ ಹೇಳ್ಕೊಡೋದು. ಹಾಗಾಗಿ ನಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹೆಸರು ಕೇವಲ ಒಂದ್ಸಲ, ಎರಡ್ ಸಲ, 1000 ಸಲ ಅಲ್ಲ, ಈ ಉಸಿರು ಇರೋರ್ಗು ನಾವು ಜೈ ಅಂಬೇಡ್ಕರ್ ಜೈ ಅಂಬೇಡ್ಕರ್ ಅಂತ ಹೇಳ್ತಾನೆ ಇರ್ತೀವಿ. ಜೈ ಭೀಮ್.
We the people of India are speaking. ಭಾರತದ ಜನತೆಯಾದ ನಾವೆಲ್ಲರೂ ಇವತ್ತು ಮಾತಾಡ್ತಾ ಇದ್ದೀವಿ, ಯಾವತ್ತೂ ಮಾತಾಡ್ತಾ ಇರ್ತೀವಿ. ನೀವು ಬಾಯಿ ಮುಚ್ಚಿಲ್ಲ ಅಂತ ಅಂದ್ರೆ ನಿಮ್ ಬಾಯಿ ಮುಚ್ಚು ಹೇಗೆ ಅಂತಾನೂ ಕೂಡ ಗೊತ್ತು. ಇವತ್ತು ನಾವಿಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇರೋದು, ನಿನ್ನೆ ಏನು ಮಾನ್ಯ ಗೃಹ ಮಂತ್ರಿಗಳು, ಭಾರತ ದೇಶದ ಘನತೆವೆತ್ತ ಗೃಹ ಮಂತ್ರಿಗಳು ಅವರ ಸಣ್ಣ ಬುದ್ಧಿಯನ್ನ ಪಾರ್ಲಿಮೆಂಟ್ನಲ್ಲಿ ತೋರಿಸಿದ್ದಾರೆ. ಅದ್ರ ವಿರುದ್ಧವಾಗಿ ಅಂಬೇಡ್ಕರ್ ಬಗ್ಗೆ ಮಾತಾಡಿರುವಂತ ಸಣ್ಣ ಬುದ್ಧಿಯ ಮಾತುಗಳನ್ನ ನಾವಿವತ್ತೆಲ್ಲರೂ ವಿರೋಧಿಸಿ, ಬಾಬಾ ಸಾಹೇಬ್ರನ್ನ ಕೇವಲವಾಗಿ ನೋಡುವಂತ ಮನುಸ್ಮೃತಿ ಬುದ್ಧಿಯನ್ನ ವಿರೋಧಿಸಿ ನಾವಿವತ್ತು ಇಲ್ಲಿ ಪ್ರೊಟೆಸ್ಟ್ನ ಮಾಡ್ತಾ ಇದೀವಿ. ಮತ್ತು ಇವತ್ತು ಕುರುಹಾಗಿ ಅವರ ಚಿತ್ರವನ್ನ ಸುಡ್ತಾ ಇದೀವಿ, ಸುಟ್ಟಿದೀವಿ. ಆದ್ರೆ ಅದು ಕೇವಲ ಒಂಥರ ಚಿಕ್ಕ ಎಕ್ಸಾಂಪಲ್. ಚಿಕ್ಕದಂದ್ರೆ ಸಾಸಿವೆ ಕಾಳ್ಗಿಂತ ಚಿಕ್ಕದು, ತುಂಬಾ ದೊಡ್ಡದಾಗಿ ಸುಡಬೇಕಾಗಿರೋದು ಮನುಸ್ಮೃತಿಯನ್ನ. ಅದನ್ನ ಇನ್ನು 6 ದಿನಗಳಲ್ಲಿ, ಕೇವಲ 6 ದಿನಗಳಲ್ಲಿ ಬಾಬಾ ಸಾಹೇಬ್ರು ಯಾವತ್ತು ಸುಟ್ರಲ್ಲ, ಅವರ ಸಂಗಡಿಗರು ಸುಟ್ರಲ್ಲ, ಅದನ್ನ ಮತ್ತೆ ನಾವು ಪ್ರತಿ ವರ್ಷ ಮಾಡ್ತಾನೆ ಇರ್ತೀವಿ, ಈ ವರ್ಷ ಕೂಡ ಮಾಡ್ತಾ ಇದೀವಿ. ಈ ಮುಖಾಂತರ ಭಾರತದ ಬಹು ಜನರಲ್ಲಿ ನಾನು ಕರೆ ಕೊಡೋದಕ್ಕೆ ಇಷ್ಟಪಡ್ತಾ ಇರೋದು, ಎಲ್ಲ ಜೈ ಭೀಮ್ ಬಂಧುಗಳಿಗೆ ಕರೆ ಕೊಡೋದಕ್ಕೆ ಇಷ್ಟಪಡ್ತಾ ಇರೋದು, 25ನೇ ತಾರೀಕು ನಾವು ಅತಿ ದೊಡ್ಡ ಮಟ್ಟದಲ್ಲಿ ಈ ತಲೆಗಳಲ್ಲಿರುವಂತ ಮನುಸ್ಮೃತಿಯನ್ನ ಸುಡ್ಬೇಕಾಗಿದೆ. ಅವ್ರ ತಲೆಗಳಲ್ಲಿರುವಂತಹ ಮನುಸ್ಮೃತಿ ಅನ್ನುವಂಥ ಕೆಟ್ಟ ಬುದ್ಧಿಯನ್ನ ನಾವು ಹೊಡಿಬೇಕಾಗಿದೆ, ಹರಿಬೇಕಾಗಿದೆ. ಅಥವಾ ಹಂಗೆ ನಾವು ಬಿಟ್ರೆ ಎಲ್ರು ಮಾತಾಡ್ತಾನೆ ಇರ್ಬೇಕಾಗುತ್ತೆ. ಬಾಬಾ ಸಾಹೇಬ್ರು ತಾಕತ್ತೇನು, ಅವ್ರು ನಮ್ಗೆ ಏನನ್ ಕೊಟ್ಟಿದ್ದಾರೆ. ಇವತ್ ನಾನೊಂದು ಹೆಣ್ಣಾಗಿ ಇಲ್ಲಿ ನಿಂತಿದ್ದೀನಿ, ನಾನೇನೋ ಓದಿದ್ದೀನಿ ಅಂತ ಅಂದ್ರೆ ಕಾರಣ ಬಾಬಾ ಸಾಹೇಬ್ರು, ನನ್ನ ಬಾಬಾ ಸಾಹೇಬ್ರು, ನಾವೆಲ್ಲರೂ ಅಂಬೇಡ್ಕರರೇ. ಅಂಥದನ್ನ ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಅಂದ್ರೆ ನಾವೆಲ್ಲರೂ ಇನ್ನೂ ಇಂಥವ್ರ ಮಾತುಗಳಿಗೆ ಬಲಿಯಾಗ್ಬೇಕಾಗುತ್ತೆ, ಇವರ ಮನುಸ್ಮೃತಿಗೆ ಬಲಿಯಾಗ್ಬೇಕಾಗುತ್ತೆ, ಮನುವಾದಕ್ಕೆ ಬಲಿಯಾಗ್ಬೇಕಾಗುತ್ತೆ. ಇವಾಗ ಆಲ್ರೆಡಿ ಆಗಿರೋದು ಸಾಕು. ನಾವೆಲ್ಲರೂ ಬಹುಜನರು, ಈ ಭಾರತದ ಬಹುಜನರು ಮಾತಾಡ್ಲೇಬೇಕಾಗಿರುವಂತ ಸ್ಥಿತಿ ಬಂದಿದೆ.
ಬೇರೆ ಯಾರೋ ಹೇಳೋದಕ್ಕೂ ಒಬ್ಬ ಮಿನಿಸ್ಟರ್ ಹೇಳೋದಕ್ಕೂ ಅಮಿತ್ ಶಾ ಹೇಳೋದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಮೊದಲಿಗೆ ಅವರು ಕ್ಷಮೆ ಕೇಳಬೇಕು ಈ ದೇಶಕ್ಕೆ ಮತ್ತು ಈ ದೇಶದ ತಳ ಸಮುದಾಯಗಳಿಗೆ ಮತ್ತು ಇಡೀ ವಿ the people ಅಂತ ಏನಿದ್ದಾರೆ ಕಾನ್ಸ್ಟಿಟ್ಯೂಷನ್ನಲ್ಲಿ ಆ ಎಲ್ಲ ಜನಗಳಿಗೂ ಅವರು ಕ್ಷಮೆ ಕೇಳಬೇಕು. ಮತ್ತು ಇವತ್ತು ನಾವು literally we the people of India ಅಂತ ಏನು ನಾವು ಕಾನ್ಸ್ಟಿಟ್ಯೂಷನಲ್ಲಿ ಹೇಳ್ತಿದ್ದೀವಿ, ಆ ಎಲ್ಲ ಜನರು ನಾವು ಮತ್ತೊಂದು ಓತ್ ತಗೋಬೇಕು. ಬಹುಶಃ ಆ ಓತ್ ಏನಂದರೆ, ಇನ್ಯಾವತ್ತೂ ಈ ಅಮಿತ್ ಶಾ ಅಂತವ್ರನ್ನ ಮತ್ತು ಅವ್ರು ನಂಬುವ ಸಿದ್ಧಾಂತಗಳನ್ನು ಮತ್ತು ಅಂಥ ಪಕ್ಷಗಳನ್ನು ಇನ್ಯಾವತ್ತೂ ಅಧಿಕಾರಕ್ಕೆ ತರಲ್ಲ ಅನ್ನೋ ಓತನ್ನ ನಾವು we the people of India ತಗೋಬೇಕು ಅಂತ ಅನ್ಸುತ್ತೆ. ಆಮೇಲೆ ಮೊನ್ನೆ ಈಗ ಕೋಟಗಾಳಿ ರಾಮಯ್ಯ ಸರು ಒಂದು ಬರ್ದಿದ್ರು ಅವರು, ಈಗ ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ ಅಂತಂದರೆ ಭೂಮಿ ನೆನೆಬೇಕು ಅಂತಂತಾರೆ. ಬಟ್ ನಿಜವಾಗ್ಲೂ ಈ ದೇಶದಲ್ಲಿ ಈ ಸಮುದಾಯಗಳು ನಿಜವಾಗ್ಲೂ ನೆನೆಬೇಕಾಗಿರೋದು ಬೆಳಗಾಗಿ ಎದ್ದು ಬಾಬಾ ಸಾಹೇಬ್ರನ್ನೇ. ನಮಗೆ ಭೂಮಿ ಅನ್ನೋದನ್ನ ಕಲ್ಪಿಸ್ಕೊಟ್ಟಿರೋರು ಮತ್ತು ನೆಲೆ ನೆರಳು ಎಲ್ಲವನ್ನೂ ಕಲ್ಪಿಸ್ಕೊಟ್ಟಿರೋರು ಬಾಬಾ ಸಾಹೇಬ್ರೆ. ಅಂಥ ಮನುಷ್ಯನ ಬಗ್ಗೆ ಇಷ್ಟು ಅಗೌರವದಿಂದ ನಡ್ಕೊಳ್ಳೋದು ಈ ದೇಶದ ಅಷ್ಟೂ ಸಮುದಾಯಗಳಿಗೆ ಮತ್ತು ಈ ದೇಶದ ಜನಗಳಿಗೆ ಮಾಡೋ ಅವಮಾನನೇ, ಬರೀ ಬಾಬಾ ಸಾಹೇಬ್ರಿಗೆ ಮಾಡೋ ಅವಮಾನ ಅಲ್ಲ. ಹಂಗಾಗಿ ಅವರು ನಿಜವಾಗ್ಲೂ ಪಬ್ಲಿಕ್ ಆಗಿ ಕ್ಷಮೆ ಕೇಳಬೇಕು ಮತ್ತು ರಿಸೈನ್ ಮಾಡಬೇಕು.
RSS BJP ಅವ್ರ ಮನಸ್ಥಿತಿ ಇರೋದು ಒಂದು ಶ್ರೇಣೀಕೃತ ಸಮಾಜ ಕಟ್ಟಬೇಕು ಅಂತ. ಅವ್ರ ಪ್ರಕಾರ ಜಾತಿ ಉಳಿಬೇಕು, ಅವ್ರಿಗೆ ಒಂದು ಮನಸ್ಥಿತಿ ಇದೆ, ಯಾರ್ಯಾರು ಎಲ್ಲೆಲ್ಲಿದ್ದಾರೋ ಅವ್ರು ಅಲ್ಲೇ ಇರಬೇಕು ಅನ್ನೋ ರೀತಿಲಿ. ಅವರು ಹಿಂದಿನ ಜನ್ಮದ ಕರ್ಮ ಇದು ಅದು ಅದರಲ್ಲೆಲ್ಲ ನಂಬೋರು. ಅವರ ಒಂದು ಐಡಿಯಾಲಜಿ ಬಂದ್ಬಿಟ್ಟು ಒಂದು ದ್ವೇಷದ್ದು, ಮನುಷ್ಯ ಮನುಷ್ಯ ಮಧ್ಯೆ ಗೋಡೆ ಕಟ್ಟೋ ಅಂತ ಐಡಿಯಾಲಜಿ ಅವ್ರದ್ದು. ಆದ್ರೆ ಅದ್ರ ವಿರುದ್ಧ ಇದ್ದಿದ್ದು ಅಂಬೇಡ್ಕರ್ ಅವ್ರ ಐಡಿಯಾಲಜಿ. ಅಂಬೇಡ್ಕರ್ ಅವ್ರ ಐಡಿಯಾಲಜಿ ಏನಂದ್ರೆ ಪ್ರತಿಯೊಬ್ಬರು ಎನ್ಲೈಟನ್ ಆಗ್ಬೇಕು, ಪ್ರತಿಯೊಬ್ಬರಿಗೂ ಬೆಳಕು ಕಾಣ್ಬೇಕು. ಅಂಬೇಡ್ಕರ್ ಅವ್ರ ಐಡಿಯಾಲಜಿ ಏನಂತ ಹೇಳಿದ್ರೆ ನಾವೆಲ್ಲರೂ ಸಮಾನರು, ಸಮಾಜದಲ್ಲಿ ಬಂಧುತ್ವ ಇರಬೇಕು, ಪ್ರತಿ ಮನುಷ್ಯರಿಗೂ ಘನತೆ ಇರ್ಬೇಕು, ನೀವೆಲ್ಲಾದ್ರೂ ಹುಟ್ಟಿರಿ ನಿಮ್ಗೆ ಘನತೆ ಇರಬೇಕು ಅಂತ ಹೇಳಿ ಅವ್ರ ಐಡಿಯಾಲಜಿ ಇದ್ದಿದ್ದು. ಸೊ ಹಾಗಾಗಿ RSS BJP ಅವರು ಅವ್ರದ್ದು ಸಾವರ್ಕರ್ ಅವ್ರ ಐಡಿಯಾಲಜಿ, ಗೋಲ್ವಾಲ್ಕರ್ ಐಡಿಯಾಲಜಿ, ಮನುಸ್ಮೃತಿ ಐಡಿಯಾಲಜಿ, ಅದ್ರ ವಿರುದ್ಧ ಇರೋದು ಅಂಬೇಡ್ಕರ್ ಅವ್ರ ಐಡಿಯಾಲಜಿ, ಅದ್ರ ವಿರುದ್ಧ ಇರೋದು ಸಂವಿಧಾನ. ಹಾಗಾಗಿ ಅವ್ರು ಮುಂಚೆಯಿಂದ ಅಂಬೇಡ್ಕರ್ ಅವ್ರಿಗೆ ದ್ವೇಷಿಸ್ತಾರೆ. ಅವ್ರ ಮನ್ಸಲ್ಲಿ ನಿಜವಾಗ್ಲೂ ಇರೋದನ್ನ ಮೊನ್ನೆ ಪಾರ್ಲಿಮೆಂಟ್ ಅಲ್ಲಿ ಆಚೆ ಬಂದಿದೆ. ಹಾಗಾಗಿ ಅದನ್ನ ಖಂಡಿಸಿ ಅಮಿತ್ ಶಾ ಅವರು ರಿಸೈನ್ ಮಾಡಬೇಕು ಅಂತ ಹೇಳಿ, ಅಮಿತ್ ಶಾ ಅವರು ದೇಶಕ್ಕೆ ಒಂದು ಅಪಾಲಜಿ ಕೊಡಬೇಕು ಅಂತ ಹೇಳಿ ನಾವಿಲ್ಲಿ ಸೇರಿದ್ದೀವಿ. ನಾವು ಅಂಬೇಡ್ಕರ್ ಅವ್ರ ತತ್ವನ ನಾವು ಪ್ರತಿ ಮನೆ ಮನೆಗೂ ತಗೊಂಡು ಹೋಗ್ತೀವಿ. ಸಂವಿಧಾನ ಇಲ್ಲ ಅಂತ ಹೇಳಿದ್ರೆ ಈ ದೇಶ ಒಂದು ನಿಜವಾಗ್ಲೂ ಒಂದು ಕೆಟ್ಟ ಪರಿಸ್ಥಿತಿಲಿ ಇರ್ತಾ ಇತ್ತು. ಈ ದೇಶದಲ್ಲಿ ಸಮಾನತೆ ಇರ್ತಿರ್ಲಿಲ್ಲ. ಇವತ್ತು ಹೆಂಗಸರು ಗಂಡಸರಿಗೆ ಒಂದ್ ಮಟ್ಟಕ್ಕೆ ಒಂದು ಈಕ್ವಾಲಿಟಿ ಬಂದಿದೆ ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದ. ಇವತ್ತು ಜಾತಿ ದೌರ್ಜನ್ಯ ಸ್ವಲ್ಪ ಆದ್ರೂ ಕಡಿಮೆ ಆಗಿದೆ ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದ. ಈ ದೇಶದ ಕಾರ್ಮಿಕರಿಗೆ ಸ್ವಲ್ಪ ರಕ್ಷಣೆ ಬಂದಿದೆ ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದ. ನಿಮ್ಗೆ ಗೊತ್ತಿರಬೇಕು, ಕಾರ್ಮಿಕ ಸಪೋರ್ಟಿಂಗ್ ಕಾನೂನುಗಳು ತಗೊಂಡ್ ಬಂದಿರೋದು ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ. ಸೊ ಹಾಗಾಗಿ ಇವತ್ತು ಕಾರ್ಮಿಕರು, ರೈತರು, ಮಹಿಳೆಯರು, ವಿದ್ಯಾರ್ಥಿಗಳು, ದಲಿತರು, ಎಲ್ಲ ಶೋಷಿತ ಸಮುದಾಯಗಳು ಒಂದ್ ಮಟ್ಟಕ್ಕೆ ಸ್ವಲ್ಪ ಮುಂದೆ ಬಂದಿದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಈ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋಂಥ ನಮ್ಮ ಸಂವಿಧಾನ. ಸರ್, ಅವರು ತುಂಬಾ ಅಂಬೇಡ್ಕರ್ ಅವ್ರನ್ನ ಸೋಲ್ಸಕ್ಕೆ ಟ್ರೈ ಮಾಡಿದ್ರು. ಯಾವತ್ತು ಅಂಬೇಡ್ಕರ್ ಅವ್ರನ್ನ, ಅಂಬೇಡ್ಕರ್ ಐಡಿಯಾಲಜಿನ ಸೋಲ್ಸಕ್ಕಾಗಿಲ್ವೋ ಅದನ್ನ ಕೋಆಪ್ಟ್ ಮಾಡ್ಕೊಳ್ಳಿಕ್ಕೆ ಅಥವಾ ಅಪ್ರಾಪ್ರಿಯೇಟ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಆಗ ಅವರು ಅದನ್ನ ಬಳಸ್ಕೊಂಡು ವೋಟ್ಗಾಗಿ ಬಳಸ್ತಾರೆ. ಅವ್ರು ಬರೀ ವೋಟ್ಗಾಗೆ ಬಳಸ್ತಾರೆ ಹೊರತು ನಿಜವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಇವ್ರ ವಿರುದ್ಧವಾಗಿರೋದು. ನೀವು ಯಾವತ್ತೂ ಸಹ ಅವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳಿದ್ರು ಸಮಾನತೆ ಬಗ್ಗೆ ಅದನ್ನೆಲ್ಲ ಅವ್ರು ಹೇಳೋದಿಲ್ಲ, ಸಾಮಾಜಿಕ ನ್ಯಾಯದ ಬಗ್ಗೆ ಏನ್ ಹೇಳಿದ್ರು ಹೇಳೋದಿಲ್ಲ. ಸೊ ಹಾಗಾಗಿ ನಮ್ಗೆ ಗೊತ್ತಾಗುತ್ತೆ ಅವ್ರು ಯಾವ ಥರ ಇದೆ ಅಂತ. ನೀವು ಕಳೆದ 10 ವರ್ಷದ ಬಜೆಟ್ ನೋಡಿ, ಒಕ್ಕೂಟ ಸರ್ಕಾರ ಕಳೆದ 10 ವರ್ಷದ ಬಜೆಟ್ ನೋಡಿ, ಅವರು SC ST ಕಮ್ಯುನಿಟೀಸ್ಗೆ ಏನು ಬಜೆಟ್ ಬರಬೇಕಿತ್ತು ಅದು ಯಾವಾಗಲೂ ಸಹ ಆ ಬಜೆಟ್ ಕಟ್ ಆಗ್ತಾನೆ ಇದೆ ಹೊರತು ಅದು ಜಾಸ್ತಿ ಆಗ್ತಾ ಇಲ್ಲ. ಇದು NCDHR ಸಹ ಅವರು ರಿಪೋರ್ಟ್ ಮಾಡಿದ್ದಾರೆ. ಒಂದ್ ಕಡೆ ಬಜೆಟ್ ಕಟ್ ಮಾಡ್ತಾರೆ, ಇನ್ನೊಂದ್ ಕಡೆ ಅಲಾಟ್ ಮಾಡಿರೋ ಬಜೆಟ್ ಸಹ ಖರ್ಚು ಮಾಡೋದಿಲ್ಲ, ಇನ್ನೊಂದ್ ಕಡೆ ಆ ಬಜೆಟ್ನ ಡೈವರ್ಟ್ ಮಾಡ್ತಾರೆ. ಸೊ ಅದರಿಂದನೇ ಅವ್ರದ್ದು ಮನಸ್ಥಿತಿ ಯಾವ ಥರ ಇದೆ ಅಂತ ಗೊತ್ತಾಗುತ್ತೆ. ಹತ್ರಾಸಲ್ಲಿ ಯಾವ ಥರ ಘಟನೆ ಆಯಿತು ಅಂತ ನಮ್ಗೆ ಗೊತ್ತಿದೆ, ಅದನ್ನ ಮುಚ್ಚಾಕ್ಲಿಕ್ಕೆ ಅವ್ರು ಯಾವ ಥರ ಟ್ರೈ ಮಾಡಿದ್ರು ಅಂತ ಗೊತ್ತಾಗಿದೆ. ಅದರಿಂದನೇ ಅವ್ರ ಮನಸ್ಥಿತಿಗಳು ಗೊತ್ತಾಗುತ್ತೆ.
ಇವತ್ತು ನಿನ್ನೆ ಮೊನ್ನೆ ರಾಜ್ಯಸಭೆಯಲ್ಲಿ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಹೆಸರು ಅದೊಂದು ಫ್ಯಾಷನ್ ಆಗಿದೆ, ಅದ್ರ ಬದಲು ದೇವರ ಹೆಸರು ಹೇಳಿದ್ರೆ ಸ್ವರ್ಗಕ್ಕೆ ಹೋಗ್ತೀವಿ ಅಂತ ಹೇಳಿದಿರಲ್ಲ ನೀವು. ಸ್ವಾಮಿ, ನೀವು ಯಾವ ಲೋಕದಲ್ಲಿದ್ದೀರಾ? ಇದು ಗ್ಲೋಬಲ್ ಎರಾ, 21ನೇ ಶತಮಾನ. ಬಾಬಾ ಸಾಹೇಬರು ಇವತ್ತು ಎಲ್ಲರ ಒಂದು ಶಕ್ತಿಯಾಗಿದ್ದಾರೆ, ಎಲ್ಲರ ಒಂದು ಗೌರವ ಆಗಿದ್ದಾರೆ, ಎಲ್ಲರ ಒಂದು ಸ್ವಾಭಿಮಾನ ಆಗಿದೆ. ಇವತ್ತು ಬಾಬಾ ಸಾಹೇಬರು ಇಲ್ಲ ಅಂದರೆ ನಾವು ಇವತ್ತಿಲ್ಲ. ನಿಮ್ಮ ಒಂದು ಮತ್ತು ನಿಮ್ಮ ಪೂರ್ವಜರು ಏನಿದಾರಲ್ಲ, 2000 ವರ್ಷಗಳಿಂದ RSS ಅವರು ಕೇಳಿ, ಈ ಬ್ರಾಹ್ಮಣರು ಮತ್ತು ಸಂಘ ಪರಿವಾರದ ಹಿನ್ನೆಲೆ ಉಳ್ಳವರು ಕುಟುಂಬಸ್ಥರುಗಳು ಕಳೆದ 2000 ವರ್ಷಗಳಿಂದ ಈ ದೇಶದ ಜನತೆಯನ್ನು ಯಾವ ಥರ ನಡ್ಕೊಂಡು ಬಂದಿದ್ದಾರೆ. ಸ್ವಾತಂತ್ರ್ಯ ಬಂದ ಮೇಲೆ, ಸಂವಿಧಾನ ಬಂದ ಮೇಲೆ ಇವತ್ತು ನಮ್ಮ ಬದುಕು ಬದಲಾಗಿದೆ. ಅದಕ್ಕೆ ಕಾರಣ ಸಂವಿಧಾನ. ಸಂವಿಧಾನ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ಸಂವಿಧಾನ.